ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಹರನೂರ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಬಸವೇಶ್ವರ ಹಾಗೂ ಶ್ರೀ ಹರಲಿಂಗೇಶ್ವರ ಸಂಘದ ವತಿಯಿಂದ ಗಜಾನನ ಪ್ರತಿಷ್ಠಾಪನೆ ಮಾಡಿ ಏಳು ದಿನಗಳ ಕಾಲ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಪ್ರತಿದಿನ ಒಂದೊಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮಾಡುವುದರೊಂದಿಗೆ ಅನ್ನಪ್ರಸಾದ ವ್ಯವಸ್ಥೆಯನ್ನ ಬಹಳ ಅಚ್ಚುಕಟ್ಟಾಗಿತ್ತು. ಏಳು ದಿನಗಳ ಬಳಿಕ ಗಣೇಶನ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ನೆರವೇರಿಸಿದರು. ಗಜಾನನ ಮೆರವಣಿಗೆಯಲ್ಲಿ ಗಜಾನನ ಯುವಕ ಸಂಘದ ಮುದ್ದು ಮಕ್ಕಳ ಕೋಲಾಟ, ಡಿಜೆ ಹಾಡುಗಳಿಗೆ ಯುವಕರು, ಮಕ್ಕಳು ಉತ್ಸಾಹದಿಂದ ಕುಣಿದು ಕುಪ್ಪಳಿಸಿದರು. ಗಜಾನನ ವಿಸರ್ಜನೆ ಅಂಗವಾಗಿ ಮೆರವಣಿಗೆಯಲ್ಲಿ ವಿಶ್ವರಾಧ್ಯ ಹಿರೇಮಠ್, ಕುಮಾರ್ ಹೊಸಮನೆ, ಮಲ್ಲಿಕಾರ್ಜುನ್ ಮೋದಿ, ಮಹೇಶ್ ಬನ್ನಟ್ಟಿ, ಬಸವರಾಜ್ ಕುನ್ನೂರ್ ಹಾಗೂ ಹರನೂರು ಗ್ರಾಮದ ಹಿರಿಯರು, ಯುವಕರು, ತಾಯಂದಿರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಹಿರಿಯರು, ಯುವಕರು ಭಾಗಿಯಾಗಿ ಗಜಾನನ ಮೆರವಣಿಗೆ ಬಹಳ ವೈಭವದೊಂದಿಗೆ ಸಂತಸ ಸಡಗರದಿಂದ ನೆರವೇರಿಸಿದರು. ಜೇವರ್ಗಿ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ಸೂಕ್ತ ಬಂದೋಬಸ್ತ್ ಒದಗಿಸಿದ್ದರು. ಬಸವರಾಜ್.